ಅವನೇನು ಅವನೇನ್ ಬಾತ್ರೂಮ್ ಒಳಗಡೆ ಹೋಗಿ ಇಕ್ಬಿಟ್ಟಿಲ್ಲ ಹೊಟ್ಟೆನ, ಅವಳೇನು ಅಷ್ಟೊಂದೇನು ರಿಯಾಕ್ಟ್ ಆಗ್ಬಾರ್ದಿತ್ತು.
ಹಾ
ಆದ್ರೆ ಈ ಸಲಿ ನಮ್ ಬಾಸ್ ಕಿಚ್ಚ ಬಾಸ್ ನೋಡ್ಕೊಂತಾರೆ.
ಬಿಗ್ ಬಾಸ್ ಶೋ ಹಂಗಾಗಿ ಅದ್ರಲ್ಲೂ ಕಾಮಿಡಿನೇ ಮಾಡ್ಬೇಕು ಅಂತೇನಿಲ್ಲ, ಕಂಟೆಂಟು ಜಾಸ್ತಿ ಐತೆ ಒಂದು.
ಹಾ ಅದ್ರಲ್ಲೂ ಕಾಮಿಡಿನೇ ಮಾಡ್ತಾನೆ. ಹ್ಮ್
ಅವನ್ರಿಂದಾನೇ ಎಷ್ಟೊಂದ್ ಜನ ಇದ್ ನೋಡ್ಬೇಕು, ಬಿಗ್ ಬಾಸ್ ನೋಡ್ಬೇಕು ಅಂತ ಅನ್ಕೊಂಡವ್ರೆ.
ಹಾ
ಹಂಗಾಗಿ
ಇಲ್ಲಿ ಅವರು ಬಡವರು. ಮತ್ತೆ ಇನ್ನೊಂದು ಮಾಮೂಲಿ ನೋಡಿರ್ತೀರಲ್ಲ ಸ್ಟೇಟಸ್ ಅಲ್ಲೆಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರಾ, ತೆಗ್ದು ಅವ್ರದೇ.
ಗಿಲ್ಲಿ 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 ಎಲ್ಲಿ ನೋಡಿದ್ರು ಗಿಲ್ಲಿ ಗಿಲ್ಲಿ. ಗಿಲ್ಲಿನೇ ಯಾಕೆ ಚೆನ್ನಾಗ್ ಆಡ್ತಾ ಇದ್ದಾನೆ? ಇನ್ಯಾರು ಚೆನ್ನಾಗ್ ಆಡ್ತಾ ಇಲ್ವಾ? ಇನ್ಯಾರು ಇಲ್ವಾ?
ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಅಲ್ಲ, ಅವನು ಇನ್ನ ಮಸ್ತಾಗ್ ಆಡ್ತವನೆ ಅಂತ.
ಇನ್ನು ಮಸ್ತಾಗಿ ಆಡ್ತಾ ಇದ್ದಾನೆ ಗಿಲ್ಲಿ. ಓಕೆ, ಗಿಲ್ಲಿಲಿ ನಿಮ್ ಫೇವ್ರೇಟ್ ಅಂದ್ರೆ ಏನು?
ಕಾಮಿಡಿ.
ಆ ಕಾಮಿಡಿ.
ಹಾ
ಓಕೆ, ಗಿಲ್ಲಿ ಎಲ್ಲಾ ಕಡೆಗೂ ಅದನ್ನೇ ಮಾಡ್ತಾ ಇರೋದು ಅವನು.
ಹಾ
ಕಾಮಿಡಿ ಕಾಮಿಡಿ ಹೊರಗಡೆಗೂ ಕಾಮಿಡಿ ಕಿಲಾಡಿಗಳಲ್ಲೂ ಅದನ್ನೇ ಮಾಡ್ದ, ಗ- ಗಿಚ್ಚಿ ಗಿಲಿ ಗಿಲ್ಲಿಲೂ ಅದನ್ನೇ ಮಾಡ್ದ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲೂ ಅದನ್ನೇ ಮಾಡ್ದ, ಡ್ಯಾನ್ಸ್ ಗಿಂತ ಹೆಚ್ಚಿಂದ ಕಾಮಿಡಿನೇ ಮಾಡ್ದ.
ಎಲ್ಲಕ್ಕಿಂತ ದೊಡ್ಡ ಶೋ ಬಿಗ್ ಬಾಸ್ ಶೋ.
ಹಾ, ಅದ್ರಲ್ಲೂ ಕಾಮಿಡಿನೇ ಮಾಡ್ತಾನೆ.
ಹಂಗಾಗಿ ಅದ್ರಲ್ಲೂ ಕಾಮಿಡಿನೇ ಮಾಡ್ಬೇಕು ಅಂತೇನಿಲ್ಲ, ಕಂಟೆಂಟು ಜಾಸ್ತಿ ಐತೆ ಒಂದು.
ಹ್ಮ್
ಅವನ್ರಿಂದಾನೇ ಎಷ್ಟೊಂದ್ ಜನ ಇದ್ ನೋಡ್ಬೇಕು, ಬಿಗ್ ಬಾಸ್ ನೋಡ್ಬೇಕು ಅಂತ ಅನ್ಕೊಂಡವ್ರೆ.
ಹಾ
ಹಂಗಾಗಿ ಗಿಲ್ಲಿನೇ ತುಂಬಾ ಇದಾಗವ್ನೆ.
ಓಕೆ.
ಅಲ್ಲ, ಕಂಟೆಂಟ್ ಹಂಗೆ ಕಾಮಿಡಿ ಆದ ಚಂದ್ರಪ್ರಭಾ ಇದಾರಲ್ಲ.
ಚಂದ್ರಪ್ರಭಾ ಗಿಲ್ ಗಿಚ್ಚಿ ಗಿಲ್ಲಿ ಗಿಲ್ಲಿ ಜಾಸ್ತಿ ಕಾ- ಇದ್ ಮಾಡ್ತಾ ಇದ್ದ ಕಾಮಿಡಿ.
ಹಾ ಹಾ
ಈಗ ಸ್ವಲ್ಪ ಸೈಲೆಂಟ್ ಆಗವ್ರೆ ಅಂತ ಒಂದ್ಸಲಿ ನಾಮಿನೇಟ್ ಮಾಡವ್ರೆ.
ಹ್ಮ್
ಹಾ
ಆಮೇಲೆ ಇದು ಗಿಲ್ಲಿನ ತುಂಬಾ ಇಷ್ಟ ಪಡ್ತಾರೆ ಎಲ್ಲ ಜನನು.
ಹ್ಮ್ ಹ್ಮ್ ಹತ್ರ ಇಟ್ಕೊಳ್ಳಮ್ಮ, ಆಯ್ತು.
ಆಮೇಲೆ ಇದು
ಹಾ
ಹ್ಮ್
ಆ, ಜ- ಜನ ತುಂಬಾ ಇಷ್ಟ ಪಡ್ತಾರೆ ಅಂತ ಅನ್- ಎಲ್ಲಾರು ಹೇಳ್ತಾರೆ. ಎಲ್ಲಾರ್ನು ಕೇಳಿದ್ರೆ ಗಿಲ್ಲಿ ಗಿಲ್ಲಿ ಅಂತಾನೆ ಜಾಸ್ತಿ ಹೇಳೋದು. ಟಾಸ್ಕ್ ಅಲ್ಲೂ ಹಂಗೆ ಆಡ್ತಾನೆ, ಆ, ಎಲ್ಲೂ ಬಿಟ್ಕೊಡ್ತಾ ಇಲ್ಲ ಅಂತ ನಮಗೆ.
ನೀವು ನೋಡ್ರೆ ಚೆನ್ನಾಗ್ ಆಡ್ತಾವನೆ ಅಂತೀರಿ, ಗಿಲ್ಲಿ ಏನ್ ಆಡ್ತಿದ್ದಾನೋ ಬರೀ ಲವ್ ಮಾಡ್ಕೊಂಡ್ ನಿಂತಾನೆ, ಆ ಹುಡ್ಗಿ ಹುಡ್ಗಿ ಅಂತಾರೆ ಎಲ್ರು.
ಲವ್ ಮಾಡ್ತಾ ಇಲ್ಲ ಅಂಕಲ್, ಅವನೆಲ್ಲೂ ಹೇಳೇ ಇಲ್ಲ ಲವ್ ಮಾಡ್ತಾವನೆ ಅಂತ.
ಅಲ್ಲ, ಕಾವು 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 ಅಂತ ಹೋಗ್ತಾನಲ್ಲಪ್ಪ, ಇನ್ನೇನ್ ಮತ್ತೆ ಇನ್ಯಾರಿಗೆ ಮತ್ತೆ ಕಾವು ಕಾವು ಅನ್ನೋದು ಇನ್ಯಾರಿಗೆ ಅಂತಾನೆ ಅವನು?
ಕಾವು ಕಾವು ಅಂದ್ರೆ ಲವ್ ಅಂತನಾ? ಕಾವು
ಎಲ್ರು ಕೆಲವ್ರು ಅಂತಾರಲ್ಲ, ಇವ್ನ್ ಕಾಮಿಡಿ ಮಾಡ್ಕೊಂಡು ಲವ್ ಲವ್ ಅಂತ ಹೋಯ್ತಾನೆ ಅಂತ ಎಲ್ರು ಅಂತಾರಲ್ಲ.
ಹ್ಮ್
ಲವ್ ಲವ್ ಅಂತ ಅನ್ಕೊಂಡ್ ಏನ್ ಹೋಯ್ತಾ ಇಲ್ಲ ಅನ್ಸ್ ಲವ್ ಲವ್ ಅನ್ಕೊಂಡ್ ಏನ್ ಹೋಯ್ತಾ ಇಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವನ್ ಎಲ್ಲಾರ ಜೊತೆನೂ ಹಂಗೆ ಅಟ್ಯಾಚ್ ಆಗಿರ್ತಾನೆ ಜಾಸ್ತಿ.
ಹ್ಮ್ ಹ್ಮ್ ಅಲ್ಲಿ ಅಲ್ಲಿ ಇರೋರೆಲ್ರು ಕೂಡ ಗೆಲ್ಬೇಕು ಅಂತ ಸುಮ್ನೆ ಸೈಲೆಂಟ್ ಆಗಿ ಒಳ್ಳೆ ಇದ್ರ ತರ ಇದಾರೆ. ಇವನೊಬ್ಬ ಯಾಕೆ ಹಂಗ ಆಡ್ತಾನೆ?
ಅದೊಂದು ಇದು ಸ್ಟ್ರಾಟಜಿ.
ಸ್ಟ್ರಾಟರ್ಜಿ,
ಹಾ,
ಅದಕ್ಕೆ ಅವನ್ನ ಇಷ್ಟ.
ಲವ್ ಅನ್ನೋದೇ ಸ್ಟ್ರಾಟರ್ಜಿ.
ಲವ್ ಅನ್ನೋದಲ್ಲ, ಅದೊಂದು ಸ್ಟ್ರಾಟಜಿ ಇಲ್ಲ ಅದೊಂದು.
ಓಕೆ, ಈಗ ಬಿಗ್ ಬಾಸ್ ಅಂತ ಬಂದಾಗ ಈಗ ನಿಮ್ ಪ್ರಕಾರ ಅಶ್ವಿನಿ ಗೌಡ ಅವ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತಪ್ಪ?
ಅಶ್ವಿನಿ ಗೌಡ ಅವಳ ಬಗ್ಗೆ ಏನು ಹೇಳಂಗೆ ಇಲ್ಲ.
ಯಾಕೆ ಏನು ಹೇಳಂಗಿಲ್ಲ ಅಂದ್ರೆ ಏನು ಇಲ್ಲ, ಖಾಲಿ ಪಲಾವ್ ಅಂತನ?
ಕುಡುಮುರುಳಿ ಅವ್ರ ಬಿಟ್ಟು ಎರಡನೇ ಗಿಲ್ಲಿದೆ ಕೇಳಿ, ಅದು ಬನಿಯನ್ನು
ಹಾ
ಓಕೆ, ಇನ್ನು ನೆಕ್ಸ್ಟ್ ಇಶಿಕಾ ಮತ್ತೆ ಗಿಲ್ಲಿದು ಒಂದ್ ಜಗಳ ಆಗತ್ತೆ,
ಹಾ
ಬನಿಯನ್ನು
ಬನಿಯನ್ ವಿಚಾರಕ್ಕೆ ಒಂದ್ ಜಗಳ ಆಗತ್ತೆ, ಮತ್ತೆ ಈಗ ನಿನ್ನೆ ಮೊನ್ನೆ ಎಲ್ಲ ಬಟ್ಟೆ ವಿಚಾರಕ್ಕೆಲ್ಲ ತುಂಬಾ ಜಗಳ ಆಗ್ತಾ ಇದೆ.
ಹಾ ಹಾ
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅವನೇನು ಅವನೇನ್ ಬಾತ್ರೂಮ್ ಒಳಗಡೆ ಹೋಗಿ ಇಕ್ಬಿಟ್ಟಿಲ್ಲ ಹೊಟ್ಟೆನ, ಅವಳೇನು ಅಷ್ಟೊಂದೇನು ರಿಯಾಕ್ಟ್ ಆಗ್ಬಾರ್ದಿತ್ತು.
ಹಾ
ಆದ್ರೆ ಈ ಸಲಿ ನಮ್ ಬಾಸ್ ಕಿಚ್ಚ ಬಾಸ್ ನೋಡ್ಕೊಂತಾರೆ.
ಓಕೆ, ಇದು ಸುದೀಪ್ ಅವರು ಈ ವಾರ ಕಿಚ್ಚನ ವಾರದಲ್ಲಿ ಖಂಡಿತವಾಗಿ
ಹಾ
ಏನ್ ಮಾಡ್ಬೇಕು?
ಇದಕ್ಕೆ ರುಬ್ತಾರೆ ಅನ್ಸುತ್ತಾ?
ಹಾ, ರುಬ್ತಾರೆ, ಪಕ್ಕ ರುಬ್ತಾರೆ.
ಓಕೆ, ನೆಕ್ಸ್ಟ್ ಇನ್ನು ಬಿಗ್ ಬಾಸ್ ಇಂದು ಅಂತ ಬಂದಾಗ ಬನಿಯನ್ನು
ಇದು ಬ ಬನಿಯನ್
ಹಾ.
ಬನಿಯನ್ ಹಾಕೊಂಡು ಓಡಾಡ್ತಾನೆ, ಬಟ್ಟೆ ಇಲ್ವೇನೋ ಅನ್ನೋ ತರ ಓಡಾಡ್ತಾನೆ, ಹಂಗೆ ಹಿಂಗೆ ಅಂತಂದು ಹೇಳ್ತಾ ಇದ್ಲು ರಿಷಿಕಾ. ಏನ್ ಅನ್ಸುತ್ತೆ?
ಅವನ್ ಮನೇಲಿ ಹೆಂಗಿರ್ತಾನೋ ಹಂಗಿರ್ತಾನೆ. ನಾನು ಮನೇಲಿ ಶರ್ಟೇ ಹಾಕಲ್ಲ, ಹಂಗೆ ಇರ್ತೀನಿ.
ಹಾ, ಅಲ್ಲ ಈಗ ಮನೇಲಿರೋ ತರ ಬಿಗ್ ಬಾಸ್ ನಲ್ಲಿ ಇದ್ಬಿಟ್ರೆ
ಏನು ಹಾಕಲ್ವಾ?
ಹಾ, ಏನಕ್ಕೆ ಕೊಡ್ತಾರೆ ಮನೇಲಿ?
ಒದ್ದು ಓಡ್ಸಲ್ವಾ? ನೀನ್ ಶರ್ಟು ಹಾಕಲ್ಲಪ್ಪ, ಪ್ಯಾಂಟು ಹಾಕಲ್ಲ, ಬರೀ ಚಡ್ಡಿಲೇ ಓಡಾಡ್ಕೊಂಡಿದ್ರೆ ಸುಮ್ನೆ ಇರ್ತಾರ?
ಚಡ್ಡಿಲಿ ಅವನೇನು ಓಡಾಡ್ತಾ ಇಲ್ವಲ್ಲ ಅಣ್ಣ.
ಅಲ್ಲ, ಈಗ ಬನಿಯನ್ನಲ್ಲಿ ಅವ್ರು ರಿಷಿಕಾ ಆ ತರ ಹೇಳ್ತಾ ಇದ್ದಾಳಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು
ಹೋದ್ಸಲಿ ರಜತ್ತು ಹಾಕೊಂಡು ಆಡ್ತಿದ್ದ ಇದ್ರಲ್ಲಿ ಜಿಮ್ ಮಾಡೋನಾಗೆಲ್ಲ, ಹಂಗೆ ಇದು ಕಾಮಿಡಿ ಇದು ಮಾಡಿರ್ತಾನೆ ಅವನು.
ಹ್ಮ್ ಓಕೆ, ಈಗ
ಅದು ಮಾಮೂಲಿ ಅಲ್ವಾ ಎಲ್ಲ. ಬಿಗ್ ಬಾಸ್ ಅಲ್ಲಿ ಅವನು ಒಬ್ನೇ ಹಾಕೋನೆ ಅಂತ ನೀವು ಹನ್ನೆರಡು ಸೀಸನ್ ಅಲ್ಲಿ ಎಷ್ಟೊಂದ್ ಜನ ಹಾಕೋರೆ ಇದನ್ನ ಬ ಏನದು
ಎಸ್
ಬನೀನು
ಬನ್ನಿನ್ನ, ಹಂಗಾಗಿ ಅವನು ಹಾಕೊಂಡಿರ್ತಾನೆ, ಅದಕ್ಕೇನು ಇದೆ ಇರಲ್ಲ.
ಹಾ ಓಕೆ, ಇನ್ನು Ashwinigowda ಅಂತ ಬಂದಾಗ ದಿನದಿಂದ ದಿನಕ್ಕೂ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿನ ಟಾರ್ಗೆಟ್ ಮಾಡ್ಕೊಂತ ಇದಾರೆ ಅಂತ ಜನಗಳು ಹೇಳ್ತಾರೆ. ನಿಮ್ ಪ್ರಕಾರ
ಮಾಡ್ ಮಾಡ್ತಾವ್ರೆ.
ಟಾರ್ಗೆಟ್ ಮಾಡ್ತಾ ಇದಾರಾ?
ಹಾ, ಮಾಡ್ತಾ ಇದ್ದಾರೆ.
ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ ಅನ್ಸುತ್ತೆ
ಯಾಕೆ ಮಾಡ್ತಾವ್ರೆ?
ಗಿಲ್ಲಿ ಒಬ್ಬ ಇದು ಏನದು
ಗಿಲ್ಲಿ?
ಈಗ ಮಗ, ಈಗ ಈಗ ಇವು ಗಿಲ್ಲಿ ನಟ ಎಲ್ಲರೂ ಇಷ್ಟಪಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹಾ
ಆದ್ರೆ ಗಿಲ್ಲಿನ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ. ನೀನು ಬನ್ನಿ ಹಾಕೊಂಡು ನಾನು ಬಡವ ಅಂತ ತೋರಿಸ್ಕೊಂಡು ಅದನ್ನೇ ಒಂದು ಸಿಂಪತಿ ಮಾಡ್ಕೊಂಡು ಗೆಲ್ಬೇಕು ಅಂತ ಹೋಗ್ತಾ ಇದೆಯಾ ಅಂತಾರೆ. ಆ ಥರ ಅದು ಮಾಡ್ತಾ ಇದ್ದಾರೆ ಗಿಲ್ಲಿ, ಅದು ಸತ್ಯನಾ ಏನು?
ಅದೇನ್ ಸತ್ಯ ಅಲ್ಲ ಅಂತ ಅನ್ಕೊಂತೀನಿ. ಯಾಕಂದ್ರೆ ಅವ್ನ್ ಮಾಮೂಲಿ ಕ್ಯಾರೆಕ್ಟರ್ ಎಲ್ಲೋ ಬಿಟ್ಕೊಡ್ಬಾರ್ದು ಅಂತಾರಲ್ಲ, ಅದೇ ತರ ಬಿಗ್ ಬಾಸ್ ಅಲ್ಲಿ ಎಲ್ಲೇ ಮನೇಲಿ ಯಾವ ತರ ಕ್ಯಾರೆಕ್ಟರ್ ಇರುತ್ತೆ ಹಂಗೆ ಇಲ್ಲೂ ಐತೆ. ಯಾವ್ದ್ ಎಲ್ಲೇ ಹೋಗ್ ನೋಡಿದ್ರು ಅವ್ನ್ ಕ್ಯಾರೆಕ್ಟರ್ ಒಂದೇ ತರ ಐತೆ. ಅವನು ಅಲ್ಲೂ ಕಾಮಿಡಿ ಮಾಡ್ತಿದ್ದ, ಇಲ್ಲೂ ಕಾಮಿಡಿ ಮಾಡ್ತಾವನೆ, ಕಂಟೆಂಟ್ ಎಲ್ಲ ಚೆನ್ನಾಗ್ ಕೊಡ್ತಾವನೆ, ಟಾಸ್ಕ್ ಎಲ್ಲ ಮಸ್ತಾಗಿ ಆಡ್ತಾವನೆ. ಹಂಗಾಗಿ ಅವಂದು ಏನು ಇದೈತಲ್ಲ ಅಂತ.
ಯಾಕೆ ಕರ್ನಾಟಕದಾದ್ಯಂತ ಎಲ್ಲೇ ಹೋದ್ರು ಗಿಲ್ಲಿ ಗೆಲ್ಬೇಕು ಗೆಲ್ಬೇಕು ಗಿಲ್ಲಿ ಗಿಲ್ಲಿ ಅಂತಲ್ಲ ಜನ.
ಚೆನ್ನಾಗ್ ಆಡ್ತಾವ್ರಲ್ಲ ಕಂಟೆಂಟು ಎಲ್ಲ. ಬಿಗ್ ಬಾಸ್ ಶೋ ಸ್ವಲ್ಪ ಒಂದ್ ಲೆವೆಲ್ ಅಲ್ಲಿ ಐತೆ, ಅದು ಲೆವೆಲ್ ಅಲ್ಲೇ ಐತೆ. ಹಂಗಾಗಿ ಇವನು ಸ್ವಲ್ಪ ಎತ್ತರಕ್ಕೆ ತಗೊಂಡ್ ಹೋಗ್ತಾವನೆ ಅನ್ನೋದು ಇದು.
ಈ ಬಾರಿ ಗಿಲ್ಲೇ ಇಲ್ಲ ಅಂದಿಲ್ಲ ಬಿಗ್ ಬಾಸ್ಗೆ ಇದು ವ್ಯಾಲ್ಯೂನೇ ಇಲ್ಲ.
ಹಂಗೇನಿಲ್ಲ, ಗಿಲ್ಲಿ ಇಲ್ಲ ಅಂದಿದ್ರು ಇನ್ನೂ ಮಸ್ತಾಗಿ ಆಡೋರು. ಗಿಲ್ಲಿ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಎಲ್ಲರೂ ಟಾರ್ಗೆಟ್ ಮಾಡ್ತಿರೋದು.
ಹಾಂ ಹಾಂ ಓಕೆ ಓಕೆ.
ಓಕೆ, ಎಸ್. ಇನ್ನು ಹೋದ್ ಸರಿ ಜಗದೀಶ್ ಅವರಿದ್ರು, ಲಾಯರ್ ಜಗದೀಶ್ ಅವರು.
ಹಾ,
ಈ ಬಾರಿ Ashwinigowda ಅಂತ ಹೇಳ್ತಾರೆ, ನಿಜನಾ?
ಅದೇ ನಿಜ ಅಲ್ಲ, ಅವ್ರು ಅವ್ರ ಕ್ಯಾರೆಕ್ಟರ್ ಹಂಗೆ ಐತೆ, ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ನ ಟಾರ್ಗೆಟ್ ಮಾಡ್ತಾವ್ರ ಅಷ್ಟೇ. ಹಂಗಾಗಿ ಗಿಲ್ಲಿ ಜಾಸ್ತಿ ಗಿಲ್ಲಿ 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 ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಕಾವ್ಯನ್ನ ಇವನು ಗಿಲ್ಲಿ ಯಾವಾಗ್ಲೂ ಕಾವ್ಯ ಕಾವ್ಯ ಅಂತ ಹೇಳ್ತಾನಲ್ಲ, ಅದಕ್ಕೆ ಕಾವ್ಯನ್ನು ಸ್ವಲ್ಪ ಇದ್ ಮಾಡಿದ್ರೆ ಅವನು ಸ್ವಲ್ಪ ಕಮ್ಮಿ ಆಗ್ತಾನೆ ಎಲ್ಲಾರೇ ಅಂತ ಅನ್ಬಿಟ್ಟು ಟಾರ್ಗೆಟ್ ಮಾಡ್ತಿರೋದು ಅಷ್ಟೇ.
ಎಸ್. ಇನ್ನು ಬಿಗ್ ಬಾಸ್ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಇದಾರಲ್ಲ, ರಕ್ಷಿತಾ ಶೆಟ್ಟಿಗೆ ಇವಳು ಕರೆಕ್ಟಾಗಿ ಮಾತಾಡಲ್ಲ, ಡೌ ಮಾಡ್ತಾವಳೆ ಅಂತ ಹೇಳ್ತಾರೆ. ಆದ್ರೆ Ashwinigowda ಒಬ್ರು ಕರ್ನಾ ಕರ್ನಾಟಕದ ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ಕೊಂತಾರೆ ಅವ್ರಿಗವ್ರು. ಸೊ ನಾನು ಇಂಥ ಒಂದು ರಕ್ಷಣಾ ವೇದಿಕೆಯಲ್ಲಿ ಇದ್ದೀನಿ ಅಂತ. ಆದ್ರೆ ಕನ್ನಡ ಜಾಸ್ತಿ ಮಾತಾಡ್ತಾ ಇದ್ದಾರೆ Ashwinigowda ಅವರು ಅಂತ ಅನ್ಸುತ್ತಾ?
ಕನ್ನಡ ಮಾತಾಡ್ತಾ ಇದ್ರೆ ಎಲ್ಲೋ ಒಂದ್ ಸ್ವಲ್ಪ ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಈಗ ಕನ್ನಡ ಪರ ಹೋರಾಟಗಾರ್ತಿಯಾಗಿ ಇಂಗ್ಲಿಷ್ ನಲ್ಲಿ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಕೆಲವು ಜನ ಕೇಳ್ತಾ ಇದ್ದಾರೆ. ನಿಮ್ ಪ್ರಕಾರ ಏನ್ ಅನ್ಸುತ್ತೆ?
ಅದು ತಪ್ಪೇ. ಅಂದ್ರೆ ಅವರು ಸ್ವಲ್ಪ ಎಲ್ಲೇ ಆದ್ರೂ ಒಂದೇ ತರ ಕನ್ನಡ, ಒಂದೇ ಸ್ಲೋ ಅಲ್ಲಿ ಕನ್ನಡ ಮಾತಾಡಕ್ಕಾಗಲ್ಲ, ಎಲ್ಲೋ ಒಂದೊಂದ್ ಮಾತಾಡ್ಬೇಕು. ಅವರು ಸ್ವಲ್ಪ ಈ ಕನ್ನಡನ ಎತ್ತಿ ಹಿಡಿತಾರೆ, ಆದ್ರೂ ಸ್ವಲ್ಪ ಅಲ್ಲಿ ಬಿಗ್ ಬಾಸ್ ಶೋ ಅಲ್ಲಿ ಸ್ವಲ್ಪ ಇದಾಗಿರ್ಬೇಕು ಅಷ್ಟೇ.
ಈಗ ಮಲ್ಲಮ್ಮ.
ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು? ಯಾರು ಚೆನ್ನಾಗ್ ಆಡ್ತಾ ಇದಾರೆ? ಯಾರು ಚೆನ್ನಾಗ್?
ಸರ್ ಗಿಲ್ಲಿ ಮತ್ತೆ ಕಾವ್ಯ.
ಗಿಲ್ಲಿ ಮತ್ತೆ ಕಾವ್ಯ.
ಹಾಂ
ಓಕೆ, ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ, ಎಲ್ಲಿ ನೋಡಿದ್ರು ಬರೀ ಗಿಲ್ಲಿ ಕಾವ್ಯ ಅಂತಾನೆ ಬರ್ತದಲ್ಲ, ಯಾಕೆ?
ಹೌದು ಸರ್. ಸ ಅದು ಬಂದು ಅವರು ಬಡವರು. ಮತ್ತೆ ಇನ್ನೊಂದು ಮಾಮೂಲಿ ನೋಡಿರ್ತೀರಲ್ಲ ಟೇಟಸಲ್ಲೆಲ್ಲ, ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರಾ, ತೆಗ್ದು ಅವ್ರದ್ದೇ ಬರ್ತಾ ಇರೋದು. ಆದ್ರೆ ಎಲ್ಲರದು ಅವ್ರದ್ದೇ ಖಂಡಿತ.
ಎಲ್ಲಿ ನೋಡಿದ್ರು ಅವ್ರದೇ ಕಾಣಿಸ್ತ. ಹಾ
ಅದು ಇನ್ನೊಂದು ಎಲೆಸ್ ಒಂದು ಯಾವುದೋ ಒಂದು ಮಾಡಿದಾರಲ್ಲ, ಅದು ಕಡಕಾಗೆ ಮಾಡಿದ್ದಾರೆ, ಅದರಿಂದ ಇಷ್ಟ ಅವರು.
ಹಾ ಓಕೆ ಹಾ ಹಾ ಈಗ ಮತ್ತೆ ಅದೇ ಗಿಲ್ಲಿಗೆ ಮತ್ತೆ ಕಾವ್ಯಂಗೆ ಟಾರ್ಗೆಟ್ ಮಾಡ್ತಾ ಇದಾರಲ್ಲ ಮನೇಲೆಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಮಾಮೂಲಿ ಇದ್ದಿದ್ದಿಲ್ಲ ಸರ್ ಟಾರ್ಗೆಟು, ಎಲ್ಲಾರ ಮನೆ ಇದ್ದಿದೆಯಾ, ಇವಾಗ ನಮ್ಮ ಮನೇಲೂ ಇದ್ದಿದೆಯಾ, ಎಲ್ಲ ಮಾಮೂಲಿ ಸರ್.
ಹಾ ಹಾ ಓಕೆ
ಇವಾಗ ನಮ್ಮ ಹುಡುಗಿ ಮನೇಲೂ ಇದ್ದಿದ್ಯಾ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಟಾರ್ಗೆಟ್ ಇದ್ದೇ ಇರ್ತದೆ ಸರ್.
ಹಾ ಹಾ ಅಂದ್ರೆ ಟಾರ್ಗೆಟ್ ಎಲ್ರ ಮನೇಲೂ ಸರ್ವೇ ಸಾಧಾರಣ ಆತರ. ಹಾ ಈಗ Ashwinigowda ಯಾವಾಗ್ಲೂ ಗಿಲ್ಲಿನ್ ಬೈತಾ ಇರ್ತಾರಲ್ಲ ಮತ್ತೆ.
ಅವ್ರ ಬೈಕೊಂಡಿದ್ದೋ ನಾವು ಒಂಥರ ನಾಯಿ ಬದಿ ಬಿಡಿ ಸರ್, ಹೋದ್ರು ಹೋಯ್ತೀವಿ.
<laughs> ಓಕೆ, ಇನ್ನು ನೆಕ್ಸ್ಟ್ ರಿಷಿಕಾ ಅಂತ ಬಂದಿದಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾಂ, ಅವ್ರ ಬಗ್ಗೆ ಎಲ್ಲ ನಮ್ಗೆ ಏನೂ ಇಲ್ಲ, ಒಳ್ಳೆ ಗಿಲ್ಲಿ.
ಗಿಲ್ಲಿ ಗೆಲ್ಬೇಕಷ್ಟೇ.
ಹೌದು ಸರ್, ಗಿಲ್ಲಿ ಗೆಲ್ಲೇ ಗೆಲ್ಲ ಸರ್, ನೂರು ಪರ್ಸೆಂಟು.
ಓಕೆ, ನಿಮ್ ಪ್ರ ಹಾ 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 ಈಗ ಆ ತರ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡೋರು ಚಂದ್ರಪ್ರಭಾ ಇದಾರೆ, ಅವರೆಲ್ಲ ಇದಾರಲ್ಲ.
ಎಲ್ಲಿ ಸಹ ಅವ್ರು ಗಿಲ್ಲಿ ಥರ ಮಾಡ್ಬೇಕಲ್ಲ ಸರ್.
ಹ್ಮ್ ಗಿಲ್ಲಿ ತರ
ಗಿಲ್ಲಿ ನೋಡಿ ಸರ್, ಫುಲ್ಲು ಅವ್ರು ನೋಡ್ತಿದ್ರೆ ಬಿಗ್ ಬಾಸ್ ನೋಡ್ತಾರ ನೋಡ್ತಾರ ಅನ್ಸ್ತಾ ಇರ್ತದೆ, ಆ ಥರ ಸರ್.
ಇನ್ನೊಂದ್ ಸ್ವಲ್ಪ ನೋಡ್ಬೇಕು. ಹಾ ಹಾ ಈಗ ಹಂಗಾರೆ ಗಿಲ್ಲಿ ಬರೀ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹುಡುಗಿರ ಜೊತೆಗೆಲ್ಲ ಬರೀ ಫ್ಲರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲೇ ಏನಿಲ್ಲ ಬಿಡಿ ಸರ್, ಬರೀ ಕಾವ್ಯನ ಹತ್ರ ಅಷ್ಟೇ.
ಏ ರಿಷಿಕಾ ಜೊತೆಗೂ ಹಂಗೇನೆ, ರಿಷು ರಿಷು ಅಂತ ಬಂದು.
ಅವ್ರು ಒಂದ್ಸರಿ ಅದ್ ಬಿಟ್ಬಿಟ್ರು ಸರ್, ಅವ್ರು ಬಿಟ್ಬಿಟ್ಟು ಆಮೇಲೆ ಕಾವ್ಯನೇ ಇಟ್ಕೊಂಡ್ರಲ್ಲ ಸರ್ ತಿರ್ಗಾ.
ಹಾ ಈಗ ಮೊದ್ಲು ಬೇರೆ ಶೋನಲ್ಲೆಲ್ಲ ಗಗನ ಇದ್ಲು.
ಅಲ್ಲ ಕಾಮಿಡಿ ಅಲ್ಲ ಸರ್, ಕಾಮಿಡಿ ಅಷ್ಟೇ,
ಹಾ ಎಲ್ಲ ಕಾಮಿಡಿ ಮಾಡ್ತಾರೆ. ಈಗ ಜನಗಳಿಗೆ ಆತರ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅನ್ಕೊಂಡು ಏನ್ ಸಂದೇಶ ಕೊಡ್ತಾನೆ?
ಏನು ಮಾಡೋಕ್ಕಾಗಲ್ಲ ಸರ್. ಅಲ್ಲ
ಈಗ ಬಡವ್ರ ಮಕ್ಳು ಅಂತಂದ್ರೆ ಕಷ್ಟಪಟ್ಟು ಬಂದಿರ್ತಾರೆ, ಕಷ್ಟಪಟ್ಟು ಆಡ್ಬೇಕು, ಲವ್ ಲವ್ ಅನ್ಕೊಂಡು ಹೋದ್ರೆ ಜನಗಳಿಗೆ ಇಷ್ಟ ಆಗತ್ತೆ.
ಹೌದು ಸರ್, ಹೌದು.
ಈಗ ನಿಮ್ಗೆಲ್ಲ ಇಷ್ಟ ಆಗತ್ತಾ?
ಲವ್ ಅನ್ನೋದೆಲ್ಲ ಸುಮ್ಮನೆ ಎಲ್ಲಾನು ಲವ್ ಮಾಡೋಕ್ಕದೇ ಸರ್, ಯಾರೋ ಒಬ್ರು ಮನ್ಸಲ್ಲಿ ಇಕ್ಕೋಬೋದು.
ಹ್ಮ್ ಸುಮ್ನೆ ಇನ್ ಮಿಕ್ದವ್ರನ್ನೆಲ್ಲ ಸುಮ್ ಸುಮ್ನೆ.
ಎಲ್ಲ ಸುಮ್ಮನೆ ಅಷ್ಟೇ, ಸುಮ್ಮನೆ ರೇಕ್ ಸರ್ ಅಷ್ಟೇ.
ಹಾ
ಲವ್ ಅಂದ್ರೆ ಯಾರೋ ಒಬ್ರು ಲವ್ ಮಾಡ್ಬೋದು, ಇರೋ ಬರೋನೆಲ್ಲ ಲವ್ ಮಾಡಕ್ಕಾಯ್ತದ ಅವರು?
ಹೌದೌದು ಹೌದೌದು ಹೌದೌದು.
ನೀವೇ ಹೇಳಿ.
ಓಕೆ, ಈಗ ನಿಮ್ ಪ್ರಕಾರ ಗಿಲ್ಲಿ ಕಾವ್ಯ ಗೆಲ್ಬೇಕು.
ಗಿಲ್ಲಿ ಗಿಲ್ಲಿ ಗೆಲ್ತಾರೆ ಸರ್
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಅಂತ ಮಂಗಳೂರು ಹುಡುಗಿ ಇದೆಯಲ್ಲ, ಆ ಹುಡುಗಿ?
ಅವರು. ಅವರು ಪಾಪ ಅವರು ಇಷ್ಟನೇ, ಅವರು ಬಡವ್ರ ಹುಡುಗಿನೇ, ಅವರು ಕಡಕಂಗೆ ಮಾತಾಡ್ತಾರೆ, ಅದು ಇಷ್ಟನೇ ಅವ್ರಿಗೆ.
ಹ್ಮ್ ಹ್ಮ್ ಓಕೆ, ಈಗ ಹುಡುಗಿ ಕನ್ನಡ ಬರುತ್ತೆ ಆದ್ರೂ ಡೌ ಮಾಡ್ತಾವಳೆ ಅಂತ ಅಂತಾರೆ, ನಿಜಾನ?
ಆ ಹುಡುಗಿ ಪಾಪ ಈ ಸ ಇದ್ರಲ್ಲೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀವಿ ಅಷ್ಟ, ಕನ್ನಡ ಹುಡುಗಿ ಮಾತಾಡೋದೇ ಹಂಗೆ.
ಹ್ಮ್ ಹ್ಮ್ ಅಂದ್ರೆ ಕನ್ನಡ ಗೊತ್ತಿದ್ರು ಆತರ ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ ಕೆಲವರು.
ಇಲ್ಲ ಇಲ್ಲ ಸರ್, ಹುಡುಗಿ ಕನ್ನಡ ಬರಲ್ಲ ಪಾಪ. ಇವು ಹಳೆ ಯೂಟ್ಯೂಬಲ್ಲೆಲ್ಲ ಇನ್ಸ್ಟಾಗ್ರಾಮ್ ಐಡಿಲೆಲ್ಲ ನೋಡಿದ್ದೀವಿ, ಅವೆಲ್ಲ ಬರಲ್ಲ,
ಹಾ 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 ಓಕೆ, ಸುಮ್ನೆ.
ಸುಮ್ಮನೆ ಅಷ್ಟೇ ಸರ್.
ಹಾ ಹಾ okay, thank you brother, thank you.
Okay sir.